ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನ್ವಿ ಪಟ್ಟಣದ ಕರಡಿಗುಡ್ಡ ರಸ್ತೆಯಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಸೇರಿದಂತೆ ಒಟ್ಟು 237 ಜನ ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಶಾಲೆಯಲ್ಲಿ ವರ್ಷಕ್ಕೆ ಒಮ್ಮೆಯಾದರೂ ಅವಘಡಗಳು ನಡೆಯುತ್ತಲೇ ಇರುತ್ತವೆ. ಕಳೆದ ವರ್ಷದಲ್ಲಿ ವಿಷಪೂರಿತ ಆಹಾರ ಸೇವನೆ ಮಾಡಿ 50ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳ ಆರೋಗ್ಯ ಅಸ್ತವ್ಯಸ್ತವಾಗಿ ಆಸ್ಪತ್ರೆ ಸೇರಿದ್ದು, ಅದಕ್ಕೆ ಸಂಬಂಧಿಸಿದಂತೆ ವಸತಿ ನಿಲಯದ ಪ್ರಾಚಾರ್ಯರು ಹಾಗೂ ಮೇಲ್ವಿಚಾರಕರು ಅಮಾನತು ಆಗಿರುವ ಘಟನೆ ಮಾಸುವ ಮುನ್ನವೇ ಇದೇ ಶಾಲೆಯಲ್ಲಿ ಯಾರೋ ಅನಾಮಧೇಯ ವ್ಯಕ್ತಿಯೊಬ್ಬ ದಿನಾಂಕ 19-12-2024ರಂದು ರಾತ್ರಿ 10 ಗಂಟೆಯ ಸುಮಾರಿಗೆ ಬಾಲಕಿಯರು ಬಳಸುವ ಶೌಚಾಲಯದಲ್ಲಿ ಮೊಬೈಲ್ ಫೋನ್ ಇಟ್ಟು ವಿದ್ಯಾರ್ಥಿಗಳ ಖಾಸಗಿ ವಿಡಿಯೋ ಅಥವಾ ಫೋಟೋ ತೆಗೆಯುವ ಉದ್ದೇಶದಿಂದ ಈ ದುರ್ಘಟನೆ ನಡೆದಿದ್ದು, ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರಿಗೆ ಭಾರಿ ಆತಂಕವನ್ನು ಸೃಷ್ಟಿ ಮಾಡಿದ್ದರೂ ಕೂಡ ಇದಕ್ಕೆ ಸಂಬಂಧಿಸಿದ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಲಿ, ತಾಲೂಕು ಮಟ್ಟದ ಅಧಿಕಾರಿಗಳಾಗಲಿ, ಈ ಶಾಲೆಯ ಪ್ರಾಚಾರ್ಯರಾಗಲಿ, ಮೇಲ್ವಿಚಾರಕರಾಗಲಿ ಯಾವುದೇ ಕ್ರಮವಾಗಿ ಕೈಗೊಳ್ಳಲು ಮುಂದಾಗದೆ ನಿರ್ಲಕ್ಷ್ಯ ಮಾಡಿದ್ದು ಮಾತ್ರ ಭಾರಿ ದುರದೃಷ್ಟಕರ ವಿಷಯವೆಂದು ಬೇಸರ ವ್ಯಕ್ತಪಡಿಸಿದ ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಪದಾಧಿಕಾರಿಗಳು ಪೊಲೀಸರೊಟ್ಟಿಗೆ ವಸತಿ ಶಾಲೆಯ ಸ್ಥಳಕ್ಕೆ ತೆರಳಿದ ಮೇಲೆ ದೂರು ದಾಖಲಾಗಿದೆ. ಈ ಪ್ರಕರಣದಲ್ಲಿ ಅನಾಮಧೇಯ ವ್ಯಕ್ತಿ ಎಂದು ನಮೂದಾಗಿದೆ. ಆದಷ್ಟು ಕೂಡಲೇ ಆ ವ್ಯಕ್ತಿಯನ್ನು ಪೊಲೀಸರು ಬಂಧಿಸಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಲು ಜಿಲ್ಲಾಧಿಕಾರಿಗಳು ಆದೇಶ ನೀಡಬೇಕು ಹಾಗೂ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಚಾರ್ಯರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಂಡು ಕೂಡಲೇ ಅಮಾನತು ಮಾಡುವಂತೆ ಮನವಿ ಮಾಡಿಕೊಂಡರು.
ವಿದ್ಯಾರ್ಥಿಗಳಿಗೆ ಇಡೀ ದಾರಿ ತಪ್ಪಿಸ್ತಾ ಇದೆ, ಏನೇನು ಉಳ್ಕೊಂಡಿಲ್ಲ ಅಂತಕ್ಕಂಥದ್ದನ್ನ ಒಂದ್ ಕಡೆ ನೋವು. ಆಮೇಲೆ ಈ ರೀತಿ ಮೊಬೈಲ್ ಇರ್ತಾರೆ, ಅಲ್ಲಿ ಇರ್ತಕ್ಕಂಥ ಯಾರಾದ್ರೂ ಸೆಕ್ಯೂರಿಟಿ ಏನ್ ಅಲ್ಲಿ ಲಕ್ಷ್ಯ ಕೊಡ್ತಾರೆ, ಏನ್ ಗಮನ ಇಡ್ತಾರೆ ಅಂತಕ್ಕಂಥದ್ದನ್ನ. ಈಗ FIR copy FIR ಆಗಿದೆ, ಯಾರೋ ಅಪರಿಚಿತ ವ್ಯಕ್ತಿ ಮೇಲೆ FIR ಮಾಡಿಸಿದೀವಿ, ಪೊಲೀಸರು ಅವ್ರನ್ನ ಹುಡ್ಕೊಂಡು ಅವ್ರನ್ನ ಬಂಧಿಸ್ಬೇಕು, ಇದಕ್ಕೆ ಒಂದು ಕಡಿವಾಣ ಹಾಕ್ಬೇಕು ಅಂತಕ್ಕಂಥದ್ದನ್ನ.
ವಿದ್ಯಾರ್ಥಿನಿಯರು 6ನೇ ತರಗತಿಯಿಂದ ಕಾಲೇಜಿಗೆ ಓದ್ತಕ್ಕಂಥ ವಿದ್ಯಾರ್ಥಿನಿಯರು ಹಾಸ್ಟೆಲ್ನಲ್ಲಿ ಇರಬೇಕಾದ್ರೆ ಆ ಶೌಚಾಲಯದಲ್ಲಿ ಮೊಬೈಲ್ ಇಟ್ಕೊಂಡು ಒಂದು ಶೂಟಿಂಗ್ ಮಾಡ್ತಕ್ಕಂಥ ಒಂದು ಆ ಏನು ಕೆಟ್ಟ ಸಂಸ್ಕೃತಿ ಇದೆಯಲ್ಲ, ಅದು ನಿಜವಾಗಲೂ ಬಹಳ ನಮಗೆ ಮಾತಾಡೋಕೆ ವಿಷಾದನೀಯ ಅಂತಕ್ಕಂಥದ್ದು ಹೇಳ್ತೀನಿ. ಹಾಗಾಗಿ ಇದ್ರ ಬಗ್ಗೆ ತಾಲೂಕು ಆಡಳಿತ, ಜಿಲ್ಲಾ ಅಧಿಕಾರಿಗಳು ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಶಿಕ್ಷಣ ಇಲಾಖೆ ಯಾಕೆ ಈ ರೀತಿ ಆಯಿತು ಅಂತಕ್ಕಂಥದ್ದನ್ನ ನಾವೇನೋ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಇದನ್ನು ಸುದ್ದಿ ಮಾಡಿದ್ದು ಮುಖ್ಯ ಅಲ್ಲ, ಇದಕ್ಕೆ ಸೂಕ್ತ ಕಾನೂನು ಕ್ರಮ ಆಗಬೇಕು ಅಂತಕ್ಕಂಥದ್ದನ್ನ ಬಹಳ ಅವಶ್ಯಕತೆ, ಅಗತ್ಯ ಇದೆ. ಹೀಗಾಗಿ ಈ ಮಕ್ಕಳಿಗೆ ಮುಂದೆ ಯಾವ ರೀತಿ ಪಾಲಕರು ಹಾಸ್ಟೆಲ್ ಅಲ್ಲಿ ಬಿಡಬೇಕು ಅಂತಕ್ಕಂಥದನ್ನ ಒಂದು ಭಯದ ವಾತಾವರಣ ಕೂಡ ಆಗಿರ್ತದೆ. ನಾಳೆ ಆ ಮಕ್ಕಳ ಭವಿಷ್ಯ ಏನು, ಈ ಪರಿಸ್ಥಿತಿಗಳು, ವಿದ್ಯಾರ್ಥಿಗಳ ಭವಿಷ್ಯ ಏನು ಅಂತಕ್ಕಂಥನ ಬಹಳ ಒಂದು ಆಲೋಚನೆ ಇದೆ. ನಾವು ಈ ಪತ್ರಿಕಾಗೋಷ್ಠಿ ಮುಗಿದ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೂ ಹೋಗ್ತಾ ಇದೀವಿ, ಅವ್ರ ಗಮನಕ್ಕೆ ತರ್ತೀವಿ, ಇದು ಸೂಕ್ತ ಕಾನೂನು ಕ್ರಮ ಆಗ್ಬೇಕು. ಏನಾಗುತ್ತೆ ಅಂದ್ರೆ ಕೆಲವರು ಯಾರು ಅಂತಾರೆ ಇಲ್ಲ ಇದು ಸುಳ್ಳು ಇದಲ್ಲ ಅಂತಾರೆ. ನೋಡಿ, ಹೊಗೆ ಇರ್ಲಾರ್ದೆ ಯಾವಾಗಲೂ ಬೆಂಕಿ ಬರೋದೇ ಇಲ್ಲ, ಅಲ್ಲಿ ಬೆಂಕಿ ಇದ್ರೇ ಹೊಗೆ ಬರ್ತದೆ. ಹಾಗಾಗಿ ಇದು ನಿಜವಾಗ್ಲೂ ಆಗಿದ್ದ ಘಟನೆಗೆ ಅಲ್ಲೇನೋ ಯಾರೋ ಪೊಲೀಸರು ಅದನ್ನ ಮುಚ್ಚೋ ಪ್ರಯತ್ನ ಮಾಡಿದ್ರೆ ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಆನಂದ್ ಸ್ವಾಮಿ ಅವರು ಅದನ್ನು ಹೋರಾಟ ಮಾಡಿದ್ದಾರೆ. ರಾತ್ರಿ ಎಲ್ಲ ಪೊಲೀಸ್ನ ಕರ್ಸ್ಕೊಂಡು ಒತ್ತಾಯ ಮಾಡಿ FIR ಮಾಡಿಸಿದ್ದಾರೆ. FIR ಅಂದ್ರೆ ಅನಾಮಧೇಯ ಹೆಸರ ಮೇಲೆ FIR ಮಾಡಿದ್ದಾರೆ. ಬಟ್ ಇದು ಇಲ್ಲಿಗೆ ಮುಚ್ಕೊಂಡು ಹೋಗ್ಬಾರ್ದು. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಬಂಧಿಸಬೇಕು, ಸೂಕ್ತ ಕಾನೂನು ಕ್ರಮ ಆಗ್ಬೇಕು ಅಂತಕ್ಕಂಥದನ್ನ ಈ ಕರ್ನಾಟಕ ಶಿವರಾಮೇಗೌಡರ ರಕ್ಷಣಾ ವೇದಿಕೆ ಒತ್ತಾಯಿಸ್ತದೆ. ಜಿಲ್ಲಾಡಳಿತಕ್ಕೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಈ ನಾವು ನಮ್ಮ ಸಂಘಟನೆ ಈ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿ ವಿರುದ್ಧ ಯಾವಾಗಲೂ ಧ್ವನಿ ಎತ್ತರು. ಈ ಒಂದು ಕೆಟ್ಟ ಸಂಸ್ಕೃತಿ ಹಾಳಾಗ್ತಾ ಇದೆಯಲ್ಲ ಅಂತಕ್ಕಂಥದನ್ನ ನಮಗೆ ಬಹಳ ಮನಸ್ಸಿಗೆ ಆಕ್ರೋಶ ಒಂದ್ ಕಡೆ ಆದ್ರೆ ನೋವು ಇನ್ನೊಂದು ಕಡೆ ಅಂತಕ್ಕಂಥದನ್ನ ಹಾಗಾಗಿ ಇದು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇನ್ನು ಹೆಚ್ಚಿನ ವಿಷಯವಾಗಿ ಆನಂದ್ ಸ್ವಾಮಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ವಿ ತಾಲೂಕಾಧ್ಯಕ್ಷ ಆನಂದ್ ಸ್ವಾಮಿ ಮಾತನಾಡಿ, ಕೂಡಲೇ ರಾಜಲಬಂಡ ವಸತಿ ಶಾಲೆ ಕಾಂಪೌಂಡಿನ ಎತ್ತರವನ್ನು ಹೆಚ್ಚಿಸಬೇಕು. 5 ವರ್ಷಕ್ಕಿಂತ ಹೆಚ್ಚಿನ ಸೇವೆಯಲ್ಲಿದ್ದು ಅಡುಗೆ ಸಿಬ್ಬಂದಿಯನ್ನು ಬೇರೆ ವಸತಿ ಶಾಲೆಗೆ ವರ್ಗಾವಣೆ ಮಾಡಬೇಕು. ವಸತಿ ಶಾಲೆಯ ಮೂಲ ವಾರಸುದಾರ ಮಾಲೀಕರಿಂದ ಮೂಲಭೂತ ಸೌಕರ್ಯಕ್ಕೆ ಅರ್ಜಿ ಸಲ್ಲಿಸುವುದು. ಕೂಡಲೇ ಮೊರಾರ್ಜಿ ಶಾಲೆ ವಸತಿಯ ಕಾಂಪೌಂಡ್ ನಿರ್ಮಾಣ ಮಾಡಬೇಕು. ಮಹಿಳಾ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆಯನ್ನು ಮಾಡಬೇಕು. ಕೂಡಲೇ ಕಟ್ಟಡವನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು. ಅತಿ ಹಳೆಯ ಕಟ್ಟಡವಾಗಿದ್ದು ಕಳೆದ 18 ವರ್ಷದಿಂದ ಮಕ್ಕಳು ಅಲ್ಲೇ ವಾಸವಿದ್ದರೂ ಕೂಡ ಯಾವುದೇ ವ್ಯವಸ್ಥೆಯನ್ನು ಮಾಡದ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲೇಬೇಕು. ಇರುವ ಕಟ್ಟಡದಲ್ಲಿ ಮುಂದುವರಿಸಿದಲ್ಲಿ ಸುತ್ತಲೂ ಸಿಸಿಟಿವಿ ಅಳವಡಿಸಬೇಕು. ಪ್ರತಿ ವಾರವೂ ಮಕ್ಕಳು ಕಾಂಪೌಂಡ್ ಹಾರಿ ತಮ್ಮ ತಮ್ಮ ಮನೆಗಳಿಗೆ ಹೋಗುತ್ತಿದ್ದು ಆ ಮಕ್ಕಳ ರಕ್ಷಣೆಗೆ ಶಿಕ್ಷಕರಿಗೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ತಿಂಗಳಿಗೆ 3 ಲಕ್ಷ ರೂಪಾಯಿ ಒಂದು ಇದು ಏನು ತೆರಿಗೆ ಬಾಡಿಗೆಯನ್ನ ತಗೋತಾರೆ ಸರ್. ಎದೆ ಮಟ್ಟಕ್ಕಿಂತ ಕೆಳಗಡೆ ಇದೆ ಕಾಂಪೌಂಡ್. ಅಲ್ಲಿ ರಾತ್ರಿ ಹೊತ್ತಲ್ಲಿ ಕೆಲ ಕಿಡಿಗೇಡಿಗಳು ಕಾಂಪೌಂಡ್ ಆರಿ ಕೂಡ ಒಳಗಡೆ ಬಂದು ನಮ್ಮ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಇದು ಬಹಳ ದುರ್ದೈವ. ಏಕೆಂದ್ರೆ ಅದು ಸುಮಾರು 4 ಎಕರೆ ಇದರಲ್ಲಿ ಇದೆ ಅನ್ನೋದು ಎಷ್ಟು ವಾಸ್ತವೇನೋ, ಅಲ್ಲಿ ಅಷ್ಟೇ ಗಿಡಗಳ ಮರಗಳು ಬೆಳೆದು ಶೀಘ್ರ ಇದ್ದು ಹಿಂದ್ಗಡೆ ರಾತ್ರಿ ಹೊತ್ತಲ್ಲಿ ಕಿಡಿಗೇಡಿಗಳು ಒಳಗಡೆ ಬರ್ತಕ್ಕಂತ ಎಲ್ಲ ಸನ್ನಿವೇಶಗಳು, ಅವಕಾಶಗಳು ಆ ಒಂದು ಕಟ್ಟಡದಲ್ಲಿದ್ದಾವೆ. ಮೇಲತ್ತಾಗಿ ಈಗ ಅಲ್ಲಿ ಏನೀಗ ಟಿವಿ ಇಟ್ಟರಂತ ಇವರ ಮಗಳು ಸ್ನಾನ ಮಾಡ್ಬೇಕಾದ್ರೆ ಇವರು ಪೇರೆಂಟ್ಸ್ ಸರ್, ಇವ್ರ ಮಗಳು ರಾತ್ರಿ ಹೊತ್ತಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಆ ಹುಡುಗಿ ನೋಡಿ ಬಂದು ಟೀಚರ್ಸ್ ಹೇಳಿದ್ದಾರೆ. ಬಟ್ ಇದು ಪ್ರಕರಣ ಇವತ್ತು ಒಂದಿಂದ ಇಲ್ಲ ಸರ್, ಇದು ಬಹಳ ದಿನದಿಂದ ನಡೀತಾ ಇದೆ. ಆದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಕರು ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಅವ್ರ ಪಾಲಕರನ್ನ ಕರೆಸಿ ಬುದ್ಧಿ ಹೇಳಿದೀವಿ ಅನ್ನೋ ಮಾತನ್ನ ನಮ್ಗೆ ಮುಂಚೆ ಹೇಳಿದ್ರು. ಆಮೇಲೆ ನಾವು ಇಲ್ಲ ಒತ್ತಾಯ ಮಾಡಿದ್ವಿ, ಯಾರ ವ್ಯಕ್ತಿ ಆ ವ್ಯಕ್ತಿ ಮೇಲೆ ಖಂಡಿತ ನಾವು FIR ಮಾಡ್ಬೇಕು, ಇದು ಒಂದು ಬಾರಿ ಆದ್ರೆ ಏನೋ ಆಗ್ಬೋದಾಯ್ತು, ಇದು ಬಹಳ ಬಾರಿ ನಡೀತಾ ಇದೆ ಅಂತ ಮಕ್ಕಳು ನಮ್ಗೆ ಹೇಳಿದ ಮೇಲೆ ನಾವು ಅವತ್ತು ರಾತ್ರಿ 9:30ಗೆ ವಿಷಯ ಗೊತ್ತಾಯ್ತು ಸರ್. ನಾವು ಅವಾಗ ನಮ್ಮ ಸಂಘಟನೆಯಿಂದ ಪ್ರತಿಭಟಿಸಿದ್ವಿ. ಅವಾಗ ರಾತ್ರಿ 10 ಗಂಟೆಗೆ FIR ಮಾಡಿದ್ರು ಸರ್ ಪೊಲೀಸರು. ಆದ್ರೆ ಈ ಒಳ ನೀತಿ ಯಾರು ಮಾಡಿದ್ರು, ಯಾರು ಮಾಡ್ತಾ ಇದ್ರು ಅನ್ನೋದು ಪೊಲೀಸ್ ಇಲಾಖೆಗೆ ಗೊತ್ತಿದೆ. ಹಾಗಾಗಿ ಕೂಡಲೇ ಅವ್ರನ್ನ ಬಂಧಿಸಬೇಕು. ಮತ್ತು ಈಗ ಏನು ಬಾಡಿಗೆಯನ್ನ ತಗೋತಾ ಇರ್ತಕ್ಕಂಥ ಬಾಷ್ಮಿ ಸಫರ್ ಅವರು ಕೂಡಲೇ ಅದಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಯಾಕೆ ಕಾಂಪೌಂಡ್ ಇಲ್ಲ ಹಾಸ್ಟೆಲ್ಗೆ, ಹೆಣ್ಮಕ್ಳು ವಿದ್ಯಾರ್ಥಿಗಳಿಗೆ ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. 18 ವರ್ಷದಿಂದ ಬಾಡಿಗೆ ತಗೋತಾ ಇದ್ದಾರೆ ಹೊರತು ಮಕ್ಕಳು ಒಂದೇ ರೂಮಲ್ಲಿ ಕುರಿಗಳ ತರ ಕೂಡ ಹಾಕಿದ್ದಾರೆ ಸರ್. ನೀವು ಒಂದ್ಸರಿ ಬಂದು ನೋಡ್ಬೋದು, ಟ್ರಂಕ್ಗಳು, ಹಾಸಿಗೆಗಳು, ಬಟ್ಟೆಗಳು ಎಲ್ಲ ಒಂದೇ ಹತ್ರನೇ ಇಟ್ಕೊಂಡು ಮಕ್ಕಳು ಅಲ್ಲಿ ವ್ಯವಸ್ಥೆ ಇದೆ ಸರ್.
ಭಾಷೆಗೆ ಏನು ಸಂಬಂಧ?
ಸರ್ ಅವರು ಅದೇ ಅದು ವ್ಯವಸ್ಥೆ ಸರಿಯಾಗಿಲ್ಲ, ಬೇರೆ ಕಡೆ ಮಾಡ್ಬೇಕು ಸರ್ಕಾರ. ಕೂಡಲೇ ಅದಕ್ಕೆ 10 ಎಕರೆ ಜಮೀನು ಕೂಡ ಸ್ಯಾಂಕ್ಷನ್ ಆಗಿದೆ ಸರ್, ಕಟ್ಟಡ ಪ್ರಾರಂಭ ಆಗ್ಬೇಕು. ಬೇರೆ ಕಡೆ ಆದ್ರೂ ಹಾಸ್ಟೆಲ್ ಸ್ಥಳಾಂತರ ಮಾಡ್ರಿ ಅನ್ನೋದು ನಮ್ಮ ಬೇಡಿಕೆ ಸರ್. ಧನ್ಯವಾದಗಳು ಸರ್.
ಎಷ್ಟು ಜನ ಮಕ್ಕಳು?
237 ಜನ ಮಕ್ಕಳಿದ್ದಾರೆ ಸರ್.
ಎಷ್ಟು ವಯಸ್ಸು ಮಕ್ಕಳು?
ಸರ್ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಇರ್ತಾರೆ ಸರ್.
ಈ ಸಂದರ್ಭದಲ್ಲಿ ಸಂಗಮೇಶ್ ಮಂಗಾನವರ್ ಸೇರಿದಂತೆ ಇತರರು ಪತ್ರಿಕಾಗೋಷ್ಠಿಯಲ್ಲಿದ್ದರು.